ಆ ಹಿಂದೂ ಸಂಪ್ರದಾಯದಲ್ಲಿ ಕಲೆ ಸಂಸ್ಕೃತಿಗೆ ಬಹಳಷ್ಟು ವೈಶಿಷ್ಟ್ಯತೆ ಇದೆ ಶ್ರೀಕೃಷ್ಣ ಒಂದು ಭಾಗ ಆದರೆ ಸ್ವಾಮಿ ಮತ್ತೊಂದು ಭಾಗ ಪೌರಾಣಿಕ ಚಿತ್ರಗಳ ಮೂಲಕ ಶ್ರೀಕೃಷ್ಣನ ಬಗ್ಗೆ ಮನವರಿಕೆ ಮಾಡಿಕೊಡಲಾಗುತ್ತಿತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆಯಾಗುತ್ತಿದ್ದು ಶ್ರೀಕೃಷ್ಣನ ತತ್ವ ಸಿದ್ಧಾಂತ ಆದರ್ಶ ಗುಣಗಳು ನಮಗೆ ಮಾದರಿಯಾಗಬೇಕು ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದರು ಚಿಂತಾಮಣಿ ನಗರದ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಯಾದವ್ ಸಂಘದ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳೆಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿ ದೇವರ ಮಹಿಮೆ ಅಪಾರವಾಗಿದ್ದು ನಮ್ಮ ಪೂರ್ವ ವರ್ಷಗಳ ಹಿಂದೆ ಜನ್ಮ ತಳೆದ ಮಹಾನ್ ಪರಮಪುರುಷ ಶ್ರೀಕೃಷ್ಣ ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ನೀಡಿದ್ದಾನೆ ನಾವೆಲ್ಲರೂ ಇಂದು ಕೃಷ್ಣನ ಆದರ್ಶಗಳನ್ನು ಅನಿಸಿಕೊಡ ಅನುಸರಿಸಿಕೊಂಡು ಹೋದಾಗ ನಮ್ಮ ಬದುಕು ಸಮಾಜ ಸುಂದರವಾಗಿ ನಿರ್ಮಾಣಗೊಳ್ಳುತ್ತದೆ ಎಂದ ಅವರು ಸಮಾಜದಲ್ಲಿನ ಪ್ರತಿಯೊಬ್ಬರೂ ಕೃಷ್ಣನಂತೆ ಬದುಕಿ ಬಾಳಬೇಕಾಗಿದ್ದು ಇಡೀ ಮಾನವ ಕುಲದ ಭಗವದ್ಗೀತೆ ಮಾರ್ಗದರ್ಶಕವಾಗಿದೆ ಸಮಾಜಕ್ಕೆ ತಮ್ಮ ಬದುಕು ಮುಡುಪಾಗಿಟ್ಟ ಮಹನೀಯರ ಬದುಕು ಭಾವನೆಗಳ ಬಗ್ಗೆ ಇಂದಿನ ವಿದ್ಯಾರ್ಥಿಗಳು ವಿವಿಜನತೆಯಲ್ಲಿ ಅರಿವು ಮೂಡಿಸುವ ಕೆಲಸ ಆಗಬೇಕಾಗಿದೆ ಎಂದರು ಇನ್ನು ಯಾದವ ಗಲ ಸಮುದಾಯದಲ್ಲಿ ಅದ್ಭುತ ಸೇವೆ ಸಲ್ಲಿಸಿದ ಹಲವರನ್ನು ಶಾಲಾ ವದಿಸಿ ಫಲಿತಾಂಣ ನಡಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು ಹಾಗೂ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸಿದ ಯಾದವ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಪಾರದರ್ಶಕಗಳನ್ನು ವಿತರಿಸಿ ಪ್ರೋತ್ಸಾಹಿಸಲಾಯಿತು ఈ సందర్భంలో తహసీల్దార్ సుదర్శన్ యదవ్ ఇవ ఆనంద్ పౌరయక్త చలపతి బిఓ ఉమదేవి సర్కారి నౌకర సంఘద అధ్యక్ష మున్ెడ్డి టిఏపిఎస్సి ఎంఎస్ అధ్యక్ష నగేశ్ నగరసభ సదస్యర కళావతి ఆంజనప్ప శోభా శ్రీనివాస్ రాజాచారి జైబీ మురళి యాదవ సంఘా ముఖండ ముందుకృష్ణ యదవ్ తాలూకు యదవ సంఘా అధ్యక్ష దండపళ్ళ అశ్వత్ప్ప కార్యదర్శి రమస్వామి కజన్ చిప్పూరు నారాయణస్వామి జంటి కార్యదర్శి సురేష్ బాబు సేరదే వివిధ సంఘసంస్థెల ముఖండరు యదవ సమాజ ముఖండరు మతేతర ఉపస్థితరారు இதனாலே ஸ்ரீ வாஸ் அவர்கள் ஸ்ரீ கிருஷ்ணர் जन्मத ਵਿਚਾਰ ያプリते भगवत गीता monodo அர்த்தங்களை ያவ ರೀತಿ ನಮ್ಮ జీవితದಲ್ಲಿ ഉൾకొనే ಸಹಾಯ ಇದೆ ಅಂತ ಹೇಳಿದ. தேசದಲ್ಲಿ ಸಂಸ್ಕృతి கலைக்கு ಸಂಸ್ಕృతి மற்றும் समृद्धாய் ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ವಿಶೇಷ ವಿಶೇಷತೆಗಳಿದ್ದಾರೆ ವೈಜ್ಞಾನಿಕವಾಗಿ ಕೂಡ ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ರೆ ಎಲ್ಲೋ ಒಂದು ಕಡೆ ಅದಕ್ಕೆ ನಮ್ಮ ಪೂರ್ವಿಕರು ವಿದ್ಯಾಭ್ಯಾಸ ಇದ್ರು ಇಲ್ಲ ಸಹ ಸಾಮಾಜಿಕ ಜ್ಞಾನದಿಂದ

సంప్రదాయో నా అర్పణు ఈ వెల్లవన్న నోడ చిత్ర విచిత్ర అంతక ने वो मानव ಇವತ್ತು ಇಡೀ ಪ್ರಪಂಚ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಇವತ್ತು ವಿದೇಶಗಳಲ್ಲಿ ಕೂಡ ವಿದೇಶಿಯರು ಬಹಳಷ್ಟು ಜನ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಮಾಹಿತಿ ಪಡೆತಕ್ಕಂಥದ್ದು ಮತ್ತು ಇಸ್ಕಾನ ಮುಖಾಂತರ ಲಗಳ ಬಗ್ಗೆ ವರ್ಷ ಎಣ್ಣುಕೊಂಡು ಹೋದ್ರೆ ಒಂದು ಜನ್ಮ ಸಾಗ ಅಷ್ಟು ಶ್ರೀಕೃಷ್ಣನ ಬಾಲ್ಯದ ಬಗ್ಗೆ ಸಂಚಾರ ಇರಬಹುದು ನಂತರದ ದಿನಗಳಲ್ಲಿ ಶ್ರೀಕೃಷ್ಣನ ಮಹಿಮೆ ಶ್ರೀಕೃಷ್ಣನ ಪವಾಡಗಳ ಬಗ್ಗೆ ನಾವು ಬಹಳಷ್ಟು ಕಥೆಗಳನ್ನ ಪುರಾಣದಲ್ಲಿ ನಾವು ನಮ್ಮ ಬದುಕಿನಲ್ಲಿ ಯಾವ ರೀತಿ ನಾವು ಮುಂದೆ ಸಾಕಬೇಕು ನಮ್ಮ ಬದುಕಿನಲ್ಲಿ ಯಾವ ರೀತಿ ಏನು ಏನು ಹೀತಾ ಇರ್ತವೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ತನ್ನ ಸ್ವಂತ ಸಹೋದರ ಸಂಬಂಧಿಕರ ವಿರುದ್ಧವಾಗಿ ಯುದ್ಧ ಮಾಡ ತನ್ನ ಒಂದು ಮಾತುಗಳಿಂದ ಅರ್ಜುನನಿಗೆ ಒಂದು ಶಸ್ತ್ರವನ್ನು

ಮುಂದಿನ ದಿನಗಳಲ್ಲಿ ತಮ್ಮ ಕಣ್ಣು ಮುಂದೆ ಆವಿಷ್ಕಾರ ಆಗ್ತಕ್ಕಂಥ ದಿನಗಳು ತಾವು ಎದುರ್ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭಕ್ಕೆ ಹೇಳ್ತಾ ಒಟ್ಟಾರೆ ಸಮಾಜದಲ್ಲಿ ಮುಖ್ಯವಾಗಿ ಶೈಕ್ಷಣಿಕ ಅನುದಾನದಲ್ಲಿ ನಾವು ಒಂದು ಲಕ್ಷ ಎಂಬ ಒಂದೊಂದು ಪ್ರೌಢಶಾಲೆಗೆ ಸ್ಮಾರ್ಟ್ ಟಿವಿ ಮತ್ತು ಯು ಪಿ ಎಸ್ ಕೊಡುವಂಥದ್ದಕ್ಕೆ ಎಪ್ಪತ್ತೈದು ಇಂಚು ಸ್ಮಾರ್ಟ್ ಟಿವಿ ಮತ್ತು ಯು ಪಿ ಎಸ್ ಕೊಡುವಂಥದ್ದು ಮತ್ತು ಅದರಲ್ಲಿ ಶೈಕ್ಷಣಿಕ ಒಂದು ಕಂಟೆಂಟ್ ಏನಿದೆ ವಿಷಯಗಳ ಒಂದು ಸಾಫ್ಟ್ವೇರ್ ಅದನ್ನು ಅಳವಡಿಸಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಈಗ ನಾವು de ಇವತ್ತಿನ ಸರ್ಕಾರದಲ್ಲಿರ್ತಕ್ಕಂಥ ಶಿಕ್ಷಕರು ಇಷ್ಟು ಬೇಗ ಹೊಂದ್ಕೊಳ್ತಾ ಇದ್ದಾರೆ ಆಶ್ಚರ್ಯ ಆಗುತ್ತೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಆ ಒಂದು ಸ್ಮಾರ್ಟ್ ಟಿವಿಯನ್ನು ಉಪಯೋಗಿಸ್ಕೊಂಡು ಮಕ್ಕಳಿಗೆ ಪಾಠ ಕೊಡ್ತಾ ಇದ್ದಾರೆ ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ ಅದಕ್ಕೆ ಇದರಿಂದ ಪ್ರೇರಣೆಗಳಾಗಿ ನಾವು ರೋಟ್ರಿ ಅವರ ಸಂಸ್ಕೃತಿ ಮುಖಾಂತರ ಜಿಲ್ಲೆಯಲ್ಲಿ ಸುಮಾರು ಐವತ್ತು ಕೋಡ್ ಶಾಲೆಗಳಿಗೆ ಕೊಡ್ತಕ್ಕಂಥ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಒಂದು ಪ್ರಯತ್ನ ಆಗಿದೆ ಈಗಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದು ಶಾಲೆಗಳಲ್ಲಿ ವಿವಿಧ ತಾಲೂಕುಗಳಲ್ಲಿ ನಮ್ಮ ತಾಲೂಕನ್ನು ನಾವು ನಾವೇ ಮಾಡಿಕೊಂಡಿದ್ದೀವಿ ಬರೀ ಒಂದು ಮೂರು ನಾಲ್ಕು ಮಾತ್ರ ಪಿ ಯು ಸಿ ಕಾಲೇಜು ಕೊಟ್ಟಿದ್ದೀವಿ ಈ ಸದ್ಯ ಗೋಟೆಯಿಂದ ಒಂದು ನಾಲ್ಕು ಕಾಲೇಜ್ ಕೊಟ್ಟಬೇಕು ಅಂತ ಇನ್ನು ಉಳಿದೇ ಗುಡಿಬಂಡೆ ಗೋರಿಗೆ ಬೇರೆ ಐದು ಕಡೆಗಳಲ್ಲಿ ಕೊಡೋದು ಕೆಲಸ ಮಾಡಿದ್ದೇವೆ ಅಧಿಕೃತವಾಗಿ ಸೆಪ್ಟೆಂಬರ್ ಐದನೇ ತಾರೀಕು ಮಾಡಿದ್ದೇವೆ ಈ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕು ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಬದಲಿಸ್ಕೊಡುವಂಥದ್ದಲ್ಲಿ ನಾವು ಬಳಸಬೇಕು ಆಮೇಲೆ ಮುಂದಿನ ದಿನಗಳಲ್ಲಿ ಕೆರಿಯರ್ ಗೈಡೆನ್ಸ್ ಏನು ಭವಿಷ್ಯತ್ತಿನ ನಮ್ಮ ಮುಂದೆ ಯಾವ ರೀತಿ ಭವಿಷ್ಯ ಯಾವ ದಿಕ್ಕಿನಲ್ಲಿ ನಾವು ಹೋಗಬೇಕು ಯಾವ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೋಬೇಕು ಏನು ನಮ್ಮ ಏನಿದೆ ನಾವು ಏನು ಓದಿದ್ರೆ ಏನು ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾರ್ಗದರ್ಶನ ಕೊಡ್ತಕ್ಕಂಥ ಕೆರಿಯರ್ ಗೈಡೆನ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಮುಂದಿನ ದಿನಗಳಲ್ಲಿ ಈ ಸ್ಮಾರ್ಟ್ ಕ್ಲಾಸ್ ಗಳನ್ನು ಉಪಯೋಗಿಸಿಕೊಂಡು ನಮ್ಮ ಜಿಲ್ಲೆಯ ಮಕ್ಕಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ ಈ ರೀತಿ ಒಂದೊಂದೇ ಹಂತವಾಗಿ ಮಾಡ್ತಾ ಇದ್ದೇವೆ ಪಾಪ ಕೆಲವರು ಅರ್ಜೆಂಟ್ ಇದೆ ಒಂದೇ ವರ್ಷದಲ್ಲಿ ಮಾಡಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡಿದ್ದು ಕಾಣ್ತದೆ ಅದರಿಂದ ಬಹಳ ಅರ್ಜೆಂಟ್ ನಲ್ಲಿ ಇದ್ದಾರೆ ಬಹಳ ಉದಾಹರಣೆ ಇದ್ದಾರೆ ಕೈಯೆಲ್ಲ ಮಾಡಿಸ್ಕೊಳ್ತಾ ಅದರಿಂದ ಅವ್ರು ಏನಾದರೂ ಖರ್ಚು ಪಡ್ಲಿ ನಾನು ಅದಕ್ಕೆ ಉತ್ತರ ಹೋಗೋದಿಲ್ಲ ನನಗೆ ಕೆಲಸನೇ ಉತ್ತರ ಕೊಡ್ತಾ

ಮಿಸ್ಟ್ರಿ ಆಗಿತ್ತು ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಈ ತರ ಸಭೆಯಲ್ಲಿ ನಾನು ಅದನ್ನ ಹಾಕೊಂಡು ಸ್ಕ್ರೀನ್ ಮೇಲೆ ನಾನು ಏನ್ ನೋಡ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ಬರ್ತೇನೆ ಕಡೆಗೆ ನೀವು ಸಿನಿಮಾದಲ್ಲಿ ನೋಡಿರ್ಬೋದು ಹಿಂದೆ ಕೆಲವು ಸೈನ್ಸ್ ಫಿಕ್ಷನ್ ಸಿನಿಮಾ ಇಲ್ಲಿ ಇನ್ನು ನಿಮಗೆ ಟಿವಿಯಲ್ಲಿ ನೋಡುವಂಥದ್ದು ಈಗ ಅಂದ್ರೆ ಸ್ಕ್ರೀನ್ ಚೇಂಜ್ ಆಗ್ತಾ ಇರುವಂಥದ್ದು ಇವತ್ತು ಇದರಲ್ಲಿ ನಾವು ಕೈ ಈಗ ಯಾರು ಹಾಕೊಂಡಿರ್ತೀವ ಈ ಕೈ ಇಟ್ಕೊಂಡ್ರೆ ಈ ಪರದೆಯಲ್ಲಿ ಬರ್ತಾ ಇರುವಂಥದ್ದನ್ನ ನಾವು ಏನ್ ಮಾಡ್ಬೋದು ಯಾರು ಅದನ್ನು ಮಾಡ್ಕೊಂಡಿರ್ತಾರೆ ಅಸ್ಥಿ ಪಂಜರ ನೇರವಾಗಿರ್ತಕ್ಕಂಥ ಅಸ್ಥಿ ಪಂಜರವಾದ ಸುತ್ತಲೂ ಇರತಕ್ಕಂಥ ಅಂಗಾಂಗಗಳು ಒಂದೊಂದು ಮೂಡಿನಿಂದ ಮುಟ್ಟತಕ್ಕಂಥದ್ದು ಅದರ ಬಗ್ಗೆ ಅಧ್ಯಯನ ಅಥವಾ ಆ ಅಸ್ಥಿ ಆ ಒಂದು ಆಕಾರದಲ್ಲಿ ಏನಾಗುತ್ತೆ ಈ ರೀತಿ ಯಾವುದೇ ಒಂದು ಮಿಷಿನ್ ಇದೆ ಮಿಷಿನ್ ನಾವು ನೇರವಾಗಿ ಮಿಷಿನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥದನ್ನ ನಾವು ಈ ಒಂದು ಸಾಫ್ಟ್ವೇರ್ ಮುಖಾಂತರ ಸಂಪೂರ್ಣವಾಗಿ ಅದನ್ನು ನಿರ್ಮಾಣಕ್ಕೆ ಸಾಧ್ಯ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನತಕ್ಕಂಥದ್ದು ಬೇಕಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಅಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಬದಲಾವಣೆ ಆಗ್ತಾ ಇರ್ತಕ್ಕಂಥ ಕಾಣ್ತದೆ ಈ ರೀತಿಯಾಗಿ ಗಂಧವನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶೈಕ್ಷಣಿಕ ವಲಯಕ್ಕೆ ತರಬೇಕು ಅಂತಕ್ಕಂಥ ಒಂದು ಕನಸುಗಳನ್ನು ಕಟ್ಟಿಕೊಂಡು ಪ್ರಯತ್ನಗಳನ್ನು ಖಂಡಿತ ನಾನು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ವಿಶ್ವಾಸ ಇವನ್ನೆಲ್ಲವನ್ನ ಮುಂದಿನ ದಿನಗಳಲ್ಲಿ ತಕ್ಕಂತ ಒಂದು ಕೆಲಸವನ್ನು ಮಾಡ್ತೇವೆ ಇನ್ನೊಂದು ನಾನು ನೋಡಿದೆ ನಮ್ಮ ಐಪ್ಯಾಡ್ ತರ ಇಟ್ಕೊಂಡ್ರೆ ಆ ಮೆಷಿನ್ ಒಳಗೆ ಇರ್ತಕ್ಕಂಥ ಪಾರ್ಟ್ಸ್ ಅನ್ನ ಬರ್ತಾರೆ ಆ ಪಾರ್ಟ್ಸ್ ನ ಜೋಡಣೆ ಮಾಡೋದಂಗೆ ತೆಗಿಯೋದಂಗೆ ಆ ಪಾರ್ಟ್ಸ್ ಏನ್ ಕೆಲಸ ಮಾಡುತ್ತೆ ಅನ್ನೋದು ಈ ಮೆಷಿನ್ ಫಿಕ್ಸ್ ಕೊಟ್ಟು ನೋಡುವಂತ ಇಲ್ಲ ಆ ರೀತಿಯಾದಂತಹ ತಂತ್ರಜ್ಞಾನ ಇವತ್ತು ನಮ್ಮ ಮುಂದೆ ಇದೆ ಇದನ್ನು ನಾವು ಯಾವ ರೀತಿ ಶೈಕ್ಷಣಿಕ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಿ ಅದನ್ನು ಬಳಸ್ಕೋಬೇಕು ಇವತ್ತು ತಂತ್ರಜ್ಞಾನ ಈ ಪ್ರಪಂಚದಲ್ಲಿ ವೇಗವಾಗಿ ಬದಲಾವಣೆ ಆಗ್ತಾ ಇದೆ ಈ ಕ್ಷಣದಲ್ಲಿ ಏನೋ ಬದಲಾವಣೆ ಆಗಿದೆ ಆದ್ರೆ ಅದರಿಂದ ಆ ತಂತ್ರಜ್ಞಾನ ದುರ್ಬಳಕೆಗಳು ಆಗ್ತಾ ಇದೆ ಅದರಿಂದ ದಾರಿ ನಮ್ಮ ಯಾವ ಆಯ್ಕೆಯನ್ನು ಮುಖ್ಯ ಸಂದರ್ಭದಲ್ಲಿ ಹೇಳಿ ನಾನು ಅವರೆಲ್ಲರೂ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಜಯಂತೋತ್ಸವದಂದು ತಮಗೆಲ್ಲರೂ ಶುಭಾಶಯಗಳನ್ನ ಕೊಟ್ಟ ಕಾರ್ಯಕ್ರಮ ನಾವು ಮುಂದುವರಿಸಿ ನನಗೆ ಬಹಳಷ್ಟು ನಮ್ಮ ಸಾಲ ನೀನು ಕೃಷ್ಣ ಅಂತ ಬಗ್ಗೆ ಒಂದೆರಡು ನಿಮಿಷ ಮಾತಾಡಬೇಕು ಅಂತ ಅದಕ್ಕೆ ಒಂದು ಎರಡು ನಿಮಿಷ ಕಾಲಾವಕಾಶದ ತುಂಬಾ ಕಡಿಮೆ ಇರೋದ್ರಿಂದ ಒಂದ್ ಎರಡು ನಿಮಿಷ ಮಾತ್ರ ಮಾತಾಡೋದೆ ಇಲ್ಲಿ ನಿಗಮ ನಿಗಮಾಂತರ ನಿಗಮ ಮನೋಹರ ರೂಪ ಅಂತ ಹೇಳ್ತಾರೆ ನಿಗಮ ಮನೋಹರ ರೂಪ ಇಲ್ಲಿ ಅಂತ